ಪ್ರಕಾಶ್ ಅವರನ್ನು ಕೂಡ ನಾನು ಆತ್ಮೀಯವಾಗಿ ಸ್ವಾಗತಿಸ್ತಾ ಇದ್ದೀನಿ. ಅದೇ ರೀತಿ ಈ ಕ್ಷೇತ್ರದ ಮಾಜಿ ಶಾಸಕರು ಶ್ರೀ YSV ದತ್ತಾರವರು ಅವರನ್ನು ಕೂಡ ಈ ಕಾರ್ಯಕ್ರಮದಲ್ಲಿ ಆತ್ಮೀಯವಾಗಿ ಅವರಿಗೆ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಅದೇ ರೀತಿ KM Maheshwarappa, JDS ಅಧ್ಯಕ್ಷರು ಕಡೂರು ಅವರನ್ನು ಕೂಡ ಈ ಕಾರ್ಯಕ್ರಮಕ್ಕೆ ಆತ್ಮೀಯವಾಗಿ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಅದೇ ರೀತಿ ಶೆಟ್ಟಿಹಳ್ಳಿ SG ರಾಮಪ್ಪನವರು ಹಿರಿಯರು ಮಾರ್ಗದರ್ಶಕರು ಅವರನ್ನು ಕೂಡ ನಾನು ಈ ಕಾರ್ಯಕ್ರಮಕ್ಕೆ ಆತ್ಮೀಯವಾಗಿ ಸ್ವಾಗತವನ್ನು ಕೋರ್ತಾ ಅವರನ್ನು ಕೂಡ ಕಾರ್ಯಕ್ರಮದಲ್ಲಿ ಆತ್ಮೀಯವಾಗಿ ಸ್ವಾಗತಿಸ್ತಾ ಮತ್ತು KM ವಿನಾಯಕರವರು
ಗ್ರಾಮಸ್ಥರುಗಳು ಇವತ್ತಿಲ್ಲಿ ಏನು ಬಂದಿದ್ದೀರಾ, ನನಗೆ ಗೊತ್ತಿದೆ. ಸ್ವಲ್ಪ ತಡವಾಗಿ ಬಂದೆ ನಾನು, ಯಾಕಂದರೆ ಸುಮಾರು 5 ಜಾತ್ರೆಗಳಿದ್ದಾವೆ ಇವತ್ತು. 5 ಜಾತ್ರೆಗಳನ್ನು ಭೇಟಿ ಮಾಡಿ, ಯಾಕಂದರೆ ಚುನಾವಣೆ ಸಂದರ್ಭದಲ್ಲಿ ಭಾಳ ಹೆಚ್ಚಿನ ಜನಸಂಖ್ಯೆಯಲ್ಲಿ ಜನ ಸಿಗೋದು ಅಂದರೆ ಜಾತ್ರೆಗಳ ಸಂದರ್ಭದಲ್ಲಿ. ಹಾಗಾಗಿ ಒಬ್ಬ ಅಭ್ಯರ್ಥಿಯಾಗಿ ಜಾತ್ರೆಗಳಿಗೆ ಹೋಗಿ ಅಲ್ಲೆಲ್ಲ ಜನರನ್ನು ಮಾತಾಡಿಸಿ ನಂತರ ಇಲ್ಲಿ ಬರೋಂಥ ಕೆಲಸ ಆಗಬೇಕಾಗಿತ್ತು. ಹಾಗಾಗಿ ಜಾತ್ರೆಗಳಿಗೆ ಹೋಗಿ ಭೇಟಿ ಮಾಡಿ ಅಲ್ಲಿ ದೇವರನ್ನ ದರ್ಶನ ಪಡೆದು ಇಲ್ಲಿ ಬರೋದು ಒಂದು ಸ್ವಲ್ಪ ತಡವಾಯಿತು. ದಯವಿಟ್ಟು ನನ್ನ ತಂದೆ ತಾಯಂದಿರು, ಈ ಸುತ್ತಮುತ್ತಲಿನ ಎಲ್ಲ ಗ್ರಾಮದ ನನ್ನ ಸಹೋದರ ಸಹೋದರಿ ಎಲ್ಲರೂ ಕೂಡ ಮೊದಲನೇದಾಗಿ ಕ್ಷಮಿಸ್ಬೇಕು.
ಪ್ರಕಾಶ್ ಅವರನ್ನು ಕೂಡ ನಾನು ಆತ್ಮೀಯವಾಗಿ ಸ್ವಾಗತಿಸ್ತಾ ಇದ್ದೀನಿ. ಅದೇ ರೀತಿ ಈ ಕ್ಷೇತ್ರದ ಮಾಜಿ ಶಾಸಕರು ಶ್ರೀ YSV ದತ್ತಾರವರು ಅವರನ್ನು ಕೂಡ ಈ ಕಾರ್ಯಕ್ರಮದಲ್ಲಿ ಆತ್ಮೀಯವಾಗಿ ಅವರಿಗೆ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಅದೇ ರೀತಿ KM Maheshwarappa, JDS ಅಧ್ಯಕ್ಷರು ಕಡೂರು ಅವರನ್ನು ಕೂಡ ಈ ಕಾರ್ಯಕ್ರಮಕ್ಕೆ ಆತ್ಮೀಯವಾಗಿ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಅದೇ ರೀತಿ ಶೆಟ್ಟಿಹಳ್ಳಿ SG ರಾಮಪ್ಪನವರು ಹಿರಿಯರು ಮಾರ್ಗದರ್ಶಕರು ಅವರನ್ನು ಕೂಡ ನಾನು ಈ ಕಾರ್ಯಕ್ರಮಕ್ಕೆ ಆತ್ಮೀಯವಾಗಿ ಸ್ವಾಗತವನ್ನು ಕೋರ್ತಾ ಅವರನ್ನು ಕೂಡ ಕಾರ್ಯಕ್ರಮದಲ್ಲಿ ಆತ್ಮೀಯವಾಗಿ ಸ್ವಾಗತಿಸ್ತಾ ಮತ್ತು KM ವಿನಾಯಕರವರು.